ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೋಡಿ ಅವ್ರು ಹೇಳ್ತಾರೆ, "How are you?" ಅದು ನಮೋ ಮರಿಯ ಅಂತ. "How are you" ಅಂದಾಗ ಅದು ನಮೋ. ಯಾಕಂದ್ರೆ ಗುರುಗಳು ಜಪಸರವನ್ನ ಮಾಡ್ತಾರೆ, ಏನ್ ಹೇಳ್ತಾರೆ? ನಮೋ ಮರಿಯ ಪ್ರಸಾದ ಅಂತ ಹೇಳ್ತಾರೆ. ಅದನ್ನ ಕೇಳಿ ಕೇಳಿ ಗಿಳಿಗೆ ಏನ್ ಹೇಳ್ತಾರೆ, ಅದೇ ಗುಂಗಲ್ಲಿ ನಮೋ ಮರಿಯ, ನಮೋ ಮರಿಯ. ಕೊನೆಗೆ ಅದು ಏನೇ ಹೇಳಿದ್ರು ಕೂಡ ಒಂದೇ ಒಂದು ಲೈನ್ ಹೇಳೋದು. ಏನೇ ಕೇಳಿದ್ರು ಕೂಡ ಏನನ್ನೋದು? ನಮೋ ಮರಿಯ. ಕೊನೆಗೆ ವಯಸ್ಸಾದ ಗುರುಗಳು ಇನ್ನೇನು ಸಾಯ್ತಾ ಇರ್ತಾರೆ. ಅವ್ರು ಸಾಯುವುದನ್ನ ನೋಡಿದಂತ ಗಿಳಿಮರಿ ಜೋರಾಗಿ ನಮೋ ಮರಿಯ, ನಮೋ ಮರಿಯ, ನಮೋ ಮರಿಯ ಅಂತ ಹೇಳ್ತಾರೆ. ಕೊನೆಗೆ ಗುರುಗಳು ಸತ್ತಾಗ ದೇವದೂತರು ಸ್ವರ್ಗದಲ್ಲಿ ಅವ್ರನ್ನ ಆಹ್ವಾನಿಸ್ತಾ ಹೇಳ್ತಾರೆ, ಆ ಗಿಳಿಮರಿಯ ನಮೋ ಮರಿಯ ಪ್ರಾರ್ಥನೆ ನಿಮ್ಮನ್ನ ಸ್ವರ್ಗಕ್ಕೆ ಸೇರಿಸಿದೆ. Praise the Lord, praise the Lord. ನಾವು ಕೂಡ ಗಿಳಿಮರಿ ಅಂತ ಪ್ರತಿನಿತ್ಯ ನಮ್ಮ ನಮ್ಮ ಮನೆಗಳಲ್ಲಿ ಏನ್ ಹೇಳ್ತೀವಿ? ಜಪಸರನ್ನ ಮಾಡ್ತೀವಿ. ಮಾತೆ ಮರಿಯ ನಾಮದ ಸ್ಮರಣೆಯನ್ನ ನಾವು ಮಾಡ್ತೀವಿ. ಅಷ್ಟೊಂದು ಶಕ್ತಿಯುತ ನಾಮದ ಸ್ಮರಣೆಯನ್ನು ನಾವು ಮಾಡ್ತಾ ಇರೋ ಪ್ರಿಯ ಸಹೋದರ ಸಹೋದರಿಯರೇ, ಯಾವ ಸೈತಾನನ ಕೇಡಿಗೂ ದುಷ್ಟ ಶಕ್ತಿಗೂ ನಾವು ಒಳಗಾಗಕ್ಕೆ ಸಾಧ್ಯವೇ ಇಲ್ಲ. Praise the Lord, praise the Lord, hallelujah. ಆದ್ರಿಂದ ತಾಯಿ ಮರಿಯಳ ಹಬ್ಬವನ್ನ ನಾವು ಆಚರಿಸ್ತಾ ಇರುವಾಗ ಮೊಟ್ಟ ಮೊದಲನೇದಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸೋಣ. ನಮ್ಮ ಕುಟುಂಬಕ್ಕೆ, ನಮ್ಮ ಯುವ ಜನತೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಯಲ್ಲಿರುವ ಹಿರಿಯಂತರಿಗೆ ಅಥವಾ ನಮ್ಮ ದೇಶದ ನಾಯಕರಿಗೆ ಇಷ್ಟರವರೆಗೆ ಕೊಟ್ಟಂತ ಶಕ್ತಿಗಾಗಿ ವಂದನೆಗಳನ್ನು ಸಲ್ಲಿಸ್ತಾ, ಇನ್ನು ಮುಂದೆ ಕೂಡ ನಮ್ಮ ಸಮಾಜದಲ್ಲಿ ಸಮಾನತೆ ಇರಲಿ, ನಮ್ಮ ಸಮಾಜದಲ್ಲಿ ಶಾಂತಿ ಸಮಾಧಾನ ಬರಲಿ ಅಂತ ಹೇಳ್ತಾ, ಮಾತೆ ಮರಿಯ ಮುಖಾಂತರವೇ ನಮ್ಮ ಇಡೀ ಧರ್ಮ ಕೇಂದ್ರವನ್ನ ಈ
ಈ ಕುರಿತು ಆಲೋಚಿಸುತ್ತಿದ್ದಂತೆ ದೇವದೂತನು ಕನಸಿನಲ್ಲಿ ಕಾಣಿಸಿಕೊಂಡು, ದಾವೀದ ವಂಶದ ಜೋಸೆಫನೇ, ಮರಿಯಳನ್ನು ನಿನ್ನ ಪತ್ನಿಯನ್ನಾಗಿ ಸ್ವೀಕರಿಸಲು ಅಂಜಬೇಡ. ಆಕೆ ಗರ್ಭ ಧರಿಸಿರುವುದು ಪವಿತ್ರಾತ್ಮ ಪ್ರಭಾವದಿಂದಲೇ. ಆಕೆ ಒಬ್ಬ ಮಗನನ್ನು ಹೆರುವಳು. ಆತನಿಗೆ ನೀನು ಯೇಸು ಎಂಬ ಹೆಸರಿಡಬೇಕು, ಏಕೆಂದರೆ ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸಿ ಉದ್ಧಾರ ಮಾಡುವವನು ಆತನೇ ಎಂದನು. ಇಗೋ, ಕನ್ಯೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರಸವಿಸುವಳು, ಇಮ್ಮಾನುವೆಲ್ ಎಂದು ಆತನಿಗೆ ಹೆಸರಿಡುವರು ಎಂಬುದಾಗಿ ಪ್ರವಾದಿಯ ಮುಖಾಂತರ ಸರ್ವೇಶ್ವರ ಹೇಳಿದ ಪ್ರವಚನ ನೆರವೇರುವಂತೆ ಇದೆಲ್ಲ ಸಂಭವಿಸಿತು. ಇಮ್ಮಾನುವೆಲ್ ಎಂದರೆ ದೇವರು ನಮ್ಮೊಡನೆ ಇದ್ದಾರೆ ಎಂದು ಅರ್ಥ.
ಎನ್ನುತ್ತಾ ಸಂತ ಮೆಥೋಡಿಯಸ್ ಅವರು ಹೇಳ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕಳೆದ ಆ ಒಂದು ವರ್ಷದಲ್ಲಿ ಈ ನಮ್ಮ ಮಾನ್ವಿ ಧರ್ಮ ಕೇಂದ್ರಕ್ಕೆ, ಅಷ್ಟಕ್ಕೂ ನಮ್ಮ ಈ ಧರ್ಮ ಕೇಂದ್ರದಲ್ಲಿರುವ ಪ್ರತಿಯೊಂದು ಕುಟುಂಬಕ್ಕೆ ಮಾತೆ ಮರಿಯಮ್ಮನವರ ಮುಖಾಂತರ ನಾವು ಪಡೆದಿರುವ ಎಲ್ಲ ವರಪ್ರಸಾದಗಳನ್ನ ನೆನಪಿಗೆ ತಂದುಕೊಳ್ಳುತ್ತಾ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ನಾವಿಲ್ಲಿ ಬಂದಿದ್ದೇವೆ. ಆದ್ರಿಂದ ನಾವು ದೇವರಿಗೆ ವಂದನೆಗಳನ್ನ ಸಲ್ಲಿಸುತ್ತಾ ನಾವು ಯಾವತ್ತಿಗೂ ಮರೆಯಬಾರದು. ಯಾಕಂತಂದ್ರೆ ಮಾತೆ ಮರಿಯಮ್ಮ ಇರುವೆಡೆ ಎಲ್ಲ ಸ್ವರ್ಗೀಯ ವರದಾನಗಳು ಬಂದೇ ಬರುತ್ತವೆ. ಆದ್ರಿಂದ ಸಂತ ಲೂಯಿಸ್ ಮರಿಯ ಮೌಂಟ್ಫೋರ್ಟರು ಅವ್ರು ಹೇಳ್ತಾರೆ, ನೀನು ದೇವರನ್ನ ಸಮೀಪಿಸಬೇಕಾದರೆ, ಕ್ರಿಸ್ತರ ಆ ಹೃದಯವನ್ನ ಸ್ಪರ್ಶಿಸಬೇಕಾದರೆ ನಿನ್ನ ಜೊತೆ ಮಾತೆ ಮರಿಯಮ್ಮ ಇದ್ದರೆ ಸಾಕು. Praise the Lord. Praise the Lord. ಆದ್ರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಬನ್ನಿ, ಈ ಪವಿತ್ರ ಆಲಯದಲ್ಲಿ ಪವಿತ್ರ ಬಲಿ ಪೀಠದ ಸುತ್ತ ನೆರೆದಿರುವ ನಾವೆಲ್ಲರೂ ನಮ್ಮ ಹೃನ್ಮನಗಳನ್ನ ಶುದ್ಧೀಕರಿಸಿಕೊಳ್ಳೋಣ. ಹೃನ್ಮನಗಳನ್ನ ಶುದ್ಧೀಕರಿಸಿಕೊಂಡಾಗ ದೇವರ ಕೃಪೆಯನ್ನ ಪಡೆಯಲು ನಾವು ಶಕ್ತರಾಗ್ತೇವೆ. ಆದ್ರಿಂದ ಇಲ್ಲಿ ನೆರೆದಿರುವ ನಿಮ್ಮೆಲ್ಲರ ಉದ್ದೇಶಗಳಿಗಾಗಿ ಪ್ರಾರ್ಥಿಸುತ್ತಾ, ದಯಾಮಯ ದೇವರು ಈ ಬರಲಿರುವ ವರ್ಷದಲ್ಲಿ ನಮ್ಮ ಈ ಧರ್ಮ ಕೇಂದ್ರಕ್ಕೆ ಬೇಕಾದ ಎಲ್ಲ ವರಪ್ರಸಾದಗಳನ್ನ ನೀಡಲಿ ಅಂತ ಹೇಳ್ತಾ ಈ ಬಲಿ ಪೂಜೆಯಲ್ಲಿ ನಾವು ಭಕ್ತಿಯಿಂದ ಪಾಲ್ಗೊಳ್ಳೋಣ. ಈ ಬಲಿ ಪೂಜೆಯನ್ನ ಯೋಗ್ಯ ರೀತಿಯಾಗಿ ಅರ್ಪಿಸಲು ನಾವು ಮಾಡಿರುವಂತಹ ಪಾಪಗಳನ್ನ ಒಪ್ಪಿಕೊಳ್ಳೋಣ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.